ಅತ್ಯಂತ ಶಾಸ್ತ್ರೋಕ್ತವಾಗಿ ಆಧ್ಯಾತ್ಮಿಕ ದೇವಿ ಉಚ್ಚಂಗಮ್ಮ ದೇವಿಯ ಮೂರ್ತಿ ಪ್ರತಿಷ್ಠಾಪನೆ ಆಗಿದೆ. ಇದು ಬಡಾವಣೆ ರಾಮನಗರ. ನಾವು ಶ್ರೀರಾಮ ಸೇನೆ ಸಂಘಟನೆಯ ಹೆಸರಿಟ್ಟುಕೊಂಡು ಕಳೆದ 20 ವರ್ಷದಿಂದ ಹೋರಾಟವನ್ನು ಮಾಡ್ತಾ ಬಂದಂಥವು. ಪರಮ ಪೂಜ್ಯ ಶ್ರೀ ಓಂಕಾರ ಶಿವಾಚಾರ್ಯ ಸ್ವಾಮಿಗಳು ಅವರ ಆಶೀರ್ವಾದ, ಅವರ ಮಾರ್ಗದರ್ಶನದಲ್ಲಿ ಇವತ್ತಿನ ಮೂರ್ತಿ ಪ್ರತಿಷ್ಠಾಪನೆ ಆಗಿದೆ. ಬಂಧುಗಳೇ, ಹಿಂದುತ್ವ, ಹಿಂದೂ ಧರ್ಮ, ಹಿಂದೂ ಸಂಸ್ಕೃತಿ ಅತ್ಯಂತ ಪುರಾತನವಾದ್ದು, ಸನಾತನವಾದ್ದು. ಅದಕ್ಕೆ ಇದನ್ನ ಪುಣ್ಯಭೂಮಿ, ದೇವಭೂಮಿ, ಮೋಕ್ಷ ಭೂಮಿ ಅಂತ ಹೇಳ್ತಾರೆ, ವೀರಭೂಮಿ ಅಂತ ಹೇಳ್ತಾರೆ. ಸಾವಿರಾರು ವರ್ಷದ ದಾಳಿ, ಆಕ್ರಮಣ, ಲೂಟಿ ಎಲ್ಲವೂ ನಡೆದು ಹೋಯಿತು. ಆದರೆ ಹಿಂದೂ ಧರ್ಮವನ್ನು ನಾಶ ಮಾಡಕ್ಕೆ ಸಾಧ್ಯ ಆಗಲಿಲ್ಲ. ಇವತ್ತಿಗೂ ಜೀವಂತವಾಗಿ, ಇವತ್ತಿಗೂ ನಿರಂತರವಾಗಿ ತನ್ನ ವಿಚಾರಧಾರೆಯನ್ನ ಜಗತ್ತಿಗೆ ಪಸರಿಸ್ತಾ ಇರೋದೇ ಇದು ಹಿಂದೂ ಧರ್ಮದ ಒಂದು ವಿಶೇಷತೆ ಇದು. ಸೊ ಇಂಥ ಹಿಂದೂ ಧರ್ಮ ಹಿಂದೂಸ್ಥಾನದಲ್ಲಿ ಹುಟ್ಟಿದಂಥವ್ರು ನಾವು, ನಾವು ಪುಣ್ಯವಂತರೇ. ನಮ್ಮಂಥ ಭಾಗ್ಯ ಈ ದೇಶದಲ್ಲಿ, ಈ ಧರ್ಮದಲ್ಲಿ ಜನ್ಮ ತಾಳಕ್ಕೆ ನಾವು ಎಷ್ಟೋ ಪುಣ್ಯ ಮಾಡಿರಬೇಕು. ಚೀನಾ ದೇಶದ ಒಬ್ಬ ಪ್ರವಾಸಿ ನಮ್ಮ ದೇಶಕ್ಕೆ ಬರ್ತಾನವನು. ಸುಮಾರು ಒಂದು 100 ವರ್ಷದ ಹಿಂದಿನ ಅವನ ಪ್ರವಾಸ ಎಲ್ಲ, ಇಡೀ ದೇಶ ಎಲ್ಲ ಓಡಾಟ ಆದ ಮೇಲೆ ಅವನೊಂದು ಪುಸ್ತಕ ಬರೆದಿದ್ದಾನೆ. ಆ ಪುಸ್ತಕದ ಕೊನೆ ಪುಟದಲ್ಲಿ ಬರೆದಿದ್ದಾನೆ, ಚೀನಾ ದೇಶದಲ್ಲಿ ಧರ್ಮ ಇಲ್ಲ, ದೇವಸ್ಥಾನ ಇಲ್ಲ, ನಿಧರ್ಮ ಅದು, ನಾಸ್ತಿಕವಾದಿಗಳು, ದೇವರನ್ನ ನಂಬುವಂತ ಚೀನಾ ಅಲ್ಲ ಅಂತ ಅವನು ಬರೀತಾನೆ. ಆದರೆ ನಾನು ಭಾರತದಲ್ಲಿ ಪ್ರವಾಸ ಮಾಡಿ ನಂತರ ನನಗೆ ಗೊತ್ತಾಯ್ತು, ಎಂಥ ಸುಂದರವಾದಂಥ ದೇಶ, ದೇವಸ್ಥಾನ, ಮಠಗಳು, ಮಠಾಧಿಪತಿಗಳು, ಮನೆಗಳಿಗೆ ಬೀಗನೇ ಇಲ್ಲ, ಯಾರೇ ಬಂದರೂ ಕೂಡ ಅತ್ಯಂತ ನಗುಮುಖದಿಂದ ಸ್ವಾಗತ ಮಾಡುವಂಥ ದೇಶ.
ಸೊ ಇಂಥ ಒಂದು ಸುಂದರ ದೇಶ ನಾನು ನೋಡಿರ್ಲೇ ಇಲ್ಲ. ಅಧ್ಯಯನ ಮಾಡಿದೆ, ಪ್ರವಾಸ ಮಾಡಿದೆ. ಅದಕ್ಕೆ ನನಗೆ ಅನಿಸ್ತಾ ಇದೆ, ನನ್ನ ಜೀವನದ ಕೊನೆಯಲ್ಲಿ ನಾನು ಇದನ್ನು ಬರೀತಾ ಇದ್ದೀನಿ, ಮುಂದಿನ ಜನ್ಮ ಏನಾದರೂ ಇದ್ರೆ, ಚೀನಾದಲ್ಲಂತೂ ಜನ್ಮ ಅಥವಾ ದೇವಸ್ಥಾನ, ಪೂಜೆ ಪುನಸ್ಕಾರ, ಧರ್ಮ ಅನ್ನುವಂಥದ್ದು ಇಲ್ಲೇ ಇಲ್ಲ. ಆದರೆ ನಾನೇನಾದ್ರೂ ಒಳ್ಳೆ ಮಾಡಿದ್ರೆ, ಸ್ವಲ್ಪ ಏನಾದ್ರೂ ಒಳ್ಳೇದು ಮಾಡಿದ್ರೆ, ನನಗೆ ಮುಂದಿನ ಜನ್ಮದಲ್ಲಿ ಭಾರತದಲ್ಲಿ ಜನ್ಮ ಕೊಡು ಅಂತ ಹೇಳಿ ಬರೀತಾನ ಅವನು. ಅವನು ಮುಂದೆ ಹೇಳ್ತಾನ ಅವನು, ನನಗೆ ಮನುಷ್ಯನಾಗಿ ಜನ್ಮ ಮಾಡಕ್ಕೆ ನೀನು ಪುಣ್ಯ ಮಾಡಿಲ್ಲ ಅಂತ ಅಂದ್ರೆ, ನನಗೆ ಪಶು, ಪಕ್ಷಿ, ಪ್ರಾಣಿ, ಕ್ರಿಮಿ, ಕೀಟಕ, ಒಂದು ಕಲ್ಲಾದ್ರೂ ಕೂಡ ಭಾರತದಲ್ಲೇ ಜನ್ಮ ಕೊಡು ಅಂತ ಹೇಳಿ ಅವನು ಬರೀತಾನೆ. ಇದು ನಮ್ಮ ದೇಶ. ಇದು ಬರೀ ಒಂದು ಶಾಂಪಲ್ ಅಷ್ಟೇ. ಇಡೀ ಜಗತ್ತಿನ ಎಲ್ಲ ಯಾರ್ಯಾರು ಇತಿಹಾಸ ತಜ್ಞರಿದ್ದಾರೆ, ವಿಜ್ಞಾನಿಗಳಿದ್ದಾರೆ, ಪ್ರತಿಯೊಬ್ಬರೂ ಕೂಡ ಭಾರತದ ಬಗ್ಗೆ ಹೊಗಳಿ ಬರೆದಿದ್ದಾರೆ. ಸೊ ಯಾಕೆ ಹೊಗಳ್ತಾರೆ? ಯಾಕೆ ಸಾವಿರಾರು ವರ್ಷದ ನಂತರವೂ ನಮ್ಮ ದೇಶ ಜೀವಂತವಾಗಿದೆ? ಇವತ್ತಿಗೂ ಮನೆ ಮನೆಯಲ್ಲಿ ಪೂಜೆ, ಗ್ರಾಮ ಗ್ರಾಮದಲ್ಲಿ ದೇವಸ್ಥಾನಗಳು ಈ ಯಾಕೆ ಇದಾವೆ ಅಂತಂದ್ರೆ, ಅದಕ್ಕೆ ಅವನು ಹೇಳ್ತಾನೆ, ಈ ಧರ್ಮದ ವಿಚಾರನೆ ಆಗಿದೆ. ಹಿಂದೂ ಧರ್ಮ ಅಂತಂದ್ರೆ ಏನು? ಸರ್ವೇ ಜನ ಸುಖಿನೋ ಭವಂತು, ಇದು ಹಿಂದೂ ಧರ್ಮ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಗುರುದೇವೋ ಭವ, ಹೀಗೆ ಇದು ಹಿಂದೂ ಧರ್ಮ ಹೇಳುತ್ತೆ. ಸೊ ಹಿಂದೂ ಧರ್ಮ ಅನ್ನುವಂಥದ್ದು ಒಂದು ಜಾತಿ, ಒಂದು ಮತ, ಒಂದು ಪ್ರದೇಶಕ್ಕೆ ಸೀಮಿತವಾದ ಅಲ್ಲ. ಇಡೀ ಜಗತ್ತು ಆಚರಣೆ ಮಾಡಬಹುದು. ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಸುಖಿಯಾಗಿರ್ಲಿ ಅಂತ ಹೇಳಿದ್ದು, ಎಲ್ಲರೂ ಅಂತಂದ್ರೆ ಜಗತ್ತಿನ ಎಲ್ಲರೂ, ತಂದೆ ತಾಯಿ ದೇವರಂತೆ ಕಾಣು ಅಂತ ಇದು ಎಲ್ಲರೂ ಪಾಲಿಸಬೇಕು. ಯಾವ ಧರ್ಮ, ಯಾವುದು ದೇಶ, ಯಾವುದು ಪರಂಪರೆ ಅಂತ ಅನ್ನುವಂಥ ಪ್ರಶ್ನೆನೇ ಬರುವುದಿಲ್ಲ. ಸೊ ಇಂಥ ಒಂದು ಶ್ರೇಷ್ಠ ವಿಚಾರಧಾರೆ ಇರೋದೇ ಹಿಂದೂ ಧರ್ಮದಲ್ಲಿ. ಹಾಗಾಗಿ ಹಿಂದೂ ಧರ್ಮ ನಿರಂತರವಾಗಿ ಬೆಳ್ಕೊಂಡು ಬಂದಿದೆ, ಉಳಿದಿದೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಈಗ ನೆಲ ಏನಿದೆ, ಈ ಭೂಮಿ ಏನಿದೆ, ಈ ಮಣ್ಣೇನಿದೆ, ಇದನ್ನ ಬರೇ ಮಣ್ಣು, ಕಲ್ಲು, ಗಿಡ, ಕಂಟಿ ಅಂತ ಹೇಳಲಿಲ್ಲ. ನಾವು ಭೂಮಿ, ಭೂಮಿ ತಾಯಿ ಅಂತ ಹೇಳಿದ್ವಿ ನಾವು.
ನಮಗೆ ಯಾರ್ಯಾರು ಯಾವ್ಯಾವ ಉಪಕಾರ ಮಾಡುತ್ತೋ ಅದನ್ನೆಲ್ಲವನ್ನೂ ತಾಯಿಯ ಸ್ವರೂಪದಲ್ಲಿ ಕಂಡಂತಹ ನಮ್ಮ ದೇಶ ಇದು. ಎಷ್ಟು ಒಳ್ಳೆ ಒಂದರ ವೈಜ್ಞಾನಿಕವಾಗಿ ಶಾಸ್ತ್ರೋಕ್ತವಾಗಿದೆ ಅಂತ ಅನ್ನೋದಕ್ಕೆ ನಾನು ಈ ಉದಾಹರಣೆಗಳನ್ನು ಹೇಳ್ತಾ ಇದ್ದೀನಿ. ಭೂಮಿಯನ್ನ ನಾವು ಭೂಮಿ ಮೇಲೆ ಬದುಕ್ತಾ ಇದ್ದೀವಿ, ಭೂಮಿ ನಮ್ಮನ್ನು ಸಾಕ್ತಾ ಇದೆ. ಆ ಭೂಮಿಯನ್ನ ತಾಯಿ ಅಂತ ಹೇಳಿದ್ವಿ, ಭೂಮಿ ತಾಯಿ ಅಂತ ಹೇಳಿದ್ವಿ. ನಾವು ಯಾವುದೇ ಕಾರ್ಯವನ್ನ ಮಾಡಬೇಕಾದ್ರೆ ಭೂಮಿಯ ಪೂಜೆ ಮಾಡಿ ಪ್ರಾರಂಭ ಮಾಡ್ತೀವಿ. ಅದು ಹೊಲ ಉಳೋದಿರ್ಬೋದು, ಮನೆ ಕಟ್ಟೋರ್ಬೋದು, ಅಂಗಡಿ ಇರ್ಬೋದು, ಶಾಲೆ ಇರ್ಬೋದು, ಹೀಗೆ ಯಾವುದೇ ಕಾರ್ಯವನ್ನು ಮಾಡಬೇಕಾದ್ರೆ ಭೂಮಿ ಪೂಜೆ ಮಾಡಿ ಪ್ರಾರಂಭ ಮಾಡುವಂತಹ ಒಂದು ಶ್ರೇಷ್ಠ ಸಂಸ್ಕೃತಿ ಇದು ನಮ್ಮ ಹಿಂದೂ ಧರ್ಮದ ಪರಂಪರೆ ಇದು. ಇದಕ್ಕೆ ಬರೀ ಇಷ್ಟಕ್ಕೆ ನಾವು ಸೀಮಿತ ಆಗಲಿಲ್ಲ ನೋಡಿ. ಭಾರತವನ್ನ ಒಂದು ಈ ಭೂ ಪ್ರದೇಶವನ್ನ ತಾಯಿಯ ಸ್ವರೂಪದಲ್ಲಿ ಭಾರತ್ ಮಾತಾ ಕಿ ಜೈ ಅಂತ ಹೇಳಿದ್ವಿ ನಾವು. ಇಡೀ ದೇಶನೇ ಮಾತೆಯ ಸ್ವರೂಪದಲ್ಲಿ, ದೇಶದ ಸ್ವರೂಪದಲ್ಲಿ ಕಂಡಂತ ದೇಶ ಹಿಂದೂಸ್ಥಾನ ಇದು. ಸೊ ಇದು ಭಾರತ್ ಮಾತಾ ಕಿ ಜೈ. ಒಂದು ದೇಶಕ್ಕೆ ತಾಯಿಯ ಸ್ವರೂಪದಲ್ಲಿ ಕಂಡಂತ ದೇಶ ಒಂದೇ ಒಂದು, ಅದು ಭಾರತ ಮಾತ್ರ. ನಾವು ಇಡೀ ಜಗತ್ತಿನಲ್ಲಿ ಇನ್ಯಾವ ದೇಶಕ್ಕೂ ಕೂಡ ಮಾತಾ ಅಲ್ಲಡೆ ಅಲ್ಲಡೆ ಮಾತಾಡ್ತಾ ಇದ್ದಾರೆ ನೋಡಿ. ಸೊ ಇದು ಜಗತ್ತಿನ ಇನ್ಯಾವುದೇ ದೇಶಕ್ಕೆ ಮಾತಾ ಅನ್ನುವಂತ ಹೆಸರಿಲ್ಲ. ಅಮೆರಿಕ ಮಾತಾ ಇಲ್ಲ, ಇಂಗ್ಲೆಂಡ್ ಮಾತಾ ಇಲ್ಲ, ಆಸ್ಟ್ರೇಲಿಯಾ ಮಾತಾ ಇಲ್ಲ, ಇನ್ನು ಪುಟಕೋಶಿ ಪಾಕಿಸ್ತಾನ ಮಾತಾ ಅಂತೂ ಇಲ್ಲೇ ಇಲ್ಲ. ಸೊ ಭಾರತ್ ಮಾತಾ ಕಿ ಜೈ, ಭಾರತ ಮಾತೆಗೆ ಜಯವಾಗಲಿ ಅಂತಂದ್ರೆ ನಾವೆಲ್ಲ ಮಕ್ಕಳಾದೀವಿ. ನಮ್ಮಲ್ಲಿ ಯಾವುದೇ ರೀತಿಯ ಭೇದ ಇಲ್ಲ. ಮೇಲು ಕೀಳು, ಆ ಜಾತಿ ಈ ಜಾತಿ, ಯಾವುದೇ ಭೇದ ಇಲ್ಲದಂತ ಒಂದು ಶ್ರೇಷ್ಠ ಸಂಸ್ಕೃತಿ ಭಾರತ ಸಂಸ್ಕೃತಿ, ಹಿಂದೂ ಸಂಸ್ಕೃತಿ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಇನ್ನು ನದಿ, ನೀರು ಹರಿತಾ ಇರುವಂತಹ ನೀರನ್ನ ನಾವು ತಾಯಿಯ ಸ್ವರೂಪದಲ್ಲಿ ಕಂಡಂತಹ ದೇಶ ನಮ್ದು. ನೋಡಿ, ಎಲ್ಲಾ ನದಿಗಳಿಗೆ ಹೆಸರು ಇರುವಂತಹದ್ದು ಗಂಗಾ, ಸರಸ್ವತಿ, ಕಾವೇರಿ, ನರ್ಮದಾ ಎಲ್ಲ ಕೂಡ ಆ ತಾಯಿಯ ಸ್ವರೂಪದಲ್ಲಿ ಕಂಡಂತ ಧರ್ಮ ಸಂಸ್ಕೃತಿ ನಮ್ದು. ಆ ನದಿಯನ್ನೂ ಕೂಡ ತಾಯಿಯ ಸ್ವರೂಪದಲ್ಲಿ ಕಂಡಿವಿ. ಆಕಳು, ನಾಲ್ಕು ಕಾಲಿನ ಆಕಳ ಪ್ರಾಣಿಯನ್ನು ಕೂಡ ನಾವು ಗೋ ಮಾತಾ ಅಂತ ಹೇಳಿದ್ವಿ. ಎಮ್ಮೆ ಮಾತಾ ಅಂತ ಹೇಳಲಿಲ್ಲ, ಗೋವಿಗೆ ಮಾತ್ರ ಮಾತಾ ಅಂತ ಹೇಳಿದ್ವಿ. ಯಾಕೆ, ಏನು ಕಾರಣ? ಅದು ಹುಲ್ಲು ತಿನ್ನುತ್ತೆ, ಅದು ಹಾಲು ಕೊಡುತ್ತೆ, ಎಮ್ಮೆನೂ ಹಾಲು ಕೊಡುತ್ತೆ, ಎಮ್ಮೆನೂ ಹುಲ್ಲು ತಿನ್ನುತ್ತೆ, ನಾಲ್ಕು ಕಾಲು, ಎರಡು ಕೋಡು ಎಲ್ಲ ಇದಾವೆ. ಆದ್ರೆ ಇದಕ್ಕೆ ಮಾತ್ರ ಮಾತಾ, ಗೋಮಾತಾ ಅಂತ ಅನ್ನುವಂಥದ್ದು ಕಾರಣ ಏನು ಅಂದ್ರೆ ಇದು ವಿಜ್ಞಾನ ಇದೆ. ವೈಜ್ಞಾನಿಕವಾಗಿ ಶಾಸ್ತ್ರೋಕ್ತವಾಗಿ ಸಾವಿರಾರು ವರ್ಷದಿಂದ ಋಷಿ ಮುನಿಗಳು, ನಮ್ಮ ಪೂಜ್ಯ ಸ್ವಾಮೀಜಿಗಳ ಈ ಹೇಳಿಕೆಯಿಂದ ನಾವು ನಂಬಿ ವಿಶ್ವಾಸದಿಂದ ಬಂದಿದ್ದೀವಿ. ಒಂದು ಆಕಳು, ಒಂದು ಆಕಳ ಮೂತ್ರ, ಸಗಣಿ ಇರಬಹುದು, ಹಾಲು, ಬೆಣ್ಣೆ, ತುಪ್ಪ, ಮೊಸರು ಎಲ್ಲವೂ ಕೂಡ ಶಾಸ್ತ್ರೋಕ್ತ ವೈಜ್ಞಾನಿಕವಾಗಿ ಆರೋಗ್ಯಕ್ಕೆ ಬಹಳ ಒಳ್ಳೆ ಬೇಕಾದಂತಹ ಒಂದು ಇದು ಅಂತನ್ನುವಂಥದ್ದು. ಸೊ ಇಂಥ ಒಂದು ಶ್ರೇಷ್ಠ ಒಂದು ಆ ಆಕಳನ್ನು ಗೋಮಾತಾ ಅಂತ ಹೇಳಬೇಕಾದ್ರೆ, ಆ ಗೋವಿನ ಒಂದು ಡುಬ್ಬದ ಮೇಲೆ ಏಣಿ ಅಂತ ಇರುತ್ತಲ್ಲ, ಆ ಏಣಿಯ ಮೂಲಕ ಸೂರ್ಯನ ಕಿರಣಗಳನ್ನ ತಗೊಂಡು ಒಳಗೆ ತನ್ನ ಶರೀರದಲ್ಲಿ ಪ್ರಕ್ರಿಯೆ ಮಾಡುತ್ತೆ. ಗೋಮೂತ್ರದಿಂದ ಇವತ್ತಿನ ವೈಜ್ಞಾನಿಗಳ ಪ್ರಕಾರ ಕ್ಯಾನ್ಸರ್ ಕೂಡ ನಿವಾರಣೆ ಆಗತ್ತೆ ಅಂತನ್ನುವಂಥದ್ದು ಇವತ್ತು ಸಿದ್ಧ ಆಗಿದೆ. ಬರೇ ನಮ್ಮ ಶರೀರಕ್ಕೆ ಬೇಕಾದಂತ ಅನಾರೋಗ್ಯ ಆಯದಾಗ ನಾವು ಮಾತ್ರ ತಗೊಳ್ಳುವಂತ ಹಾಲು, ಬೆಣ್ಣೆ, ತುಪ್ಪ, ಮೊಸರು ಇಷ್ಟೇ ಅಲ್ಲ, ಇನ್ನು ಅದರ ಗೊಬ್ಬರ ಬೆಳೆಗಳಿಗೂ ಕೂಡ ಇವತ್ತು ಆರ್ಗ್ಯಾನಿಕ್ ಅಂತ ಹೇಳುವಂತ ಏನು ಸಾವಯವ ಅಂತ ಎನ್ನುವಂಥದ್ದು ಹೇಳ್ತೀವಿ. ಹೀಗೆ ಇವತ್ತು ಒಂದು ಆಕಳದಿಂದ ಬರುವಂತಹ ಎಲ್ಲ ವಸ್ತುಗಳು ಕೂಡ ನಮಗೆ, ಸಮಾಜಕ್ಕೆ, ಬೆಳೆಗೆ, ಇಡೀ ಭೂಮಿಗೆ ಅತ್ಯಂತ ತಾಯಿಯ ಸ್ವರೂಪದಲ್ಲಿದ್ದಂತಹ ಆ ಆಕಳನ್ನ ನಾವು ಗೋಮಾತಾ ಅಂತ ಹೇಳ್ತೀವಿ. ಹೀಗೆ ನಮ್ಮ ದೇಶದ ಒಂದು ಸಂಸ್ಕೃತಿ ಶ್ರೇಷ್ಠವಾದಂತಹ ಈ ತಾಯಿಯ ಸ್ವರೂಪದಲ್ಲೇ ಇವತ್ತು ನಮಗೆ ಉಚ್ಚಂಗಮ್ಮ ಆ ಮಹಾತಾಯಿಯ ಮೂರ್ತಿ ಪ್ರತಿಷ್ಠಾಪನೆ ಆಗಿದೆ. ಆ ಮಹಾತಾಯಿ ನಮಗೆಲ್ಲರಿಗೂ ಕೂಡ ಆಯುಷ್ಯ, ಆರೋಗ್ಯ, ಧನ, ಸಂಪತ್ತು, ಮನೆ ಆನಂದವಾಗಿರ್ಲಿ ಅಂತನ್ನುವಂತಹ ಆಶೀರ್ವಾದ ಮಾಡಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡಿ, ಇನ್ನೊಂದು ಬಹಳ ಮುಖ್ಯವಾದಂತಹ ವಿಷಯ ತಮ್ಮ ಮುಂದೆ ಗಮನದಲ್ಲಿಡಬೇಕಾಗಿದೆ. ರಾಮನಗರ ಅಂತನ್ನುವಂಥದ್ದಿದೆ, ರಾಮಸೇನೆ ಅಂತನ್ನುವಂಥದ್ದಿದೆ. ಈಗ ಇತ್ತೀಚೆಗೆ ಜನವರಿ 22ನೇ ತಾರೀಕು ಸುವರ್ಣ ಅಕ್ಷರದಲ್ಲಿ, ಬಂಗಾರದ ಅಕ್ಷರದಲ್ಲಿ ಬರೆದಿಡಬೇಕಾದಂತಹ ಶ್ರೇಷ್ಠ ದಿನ. 500 ವರ್ಷದ ಹೋರಾಟದ ನಂತರ ರಾಮ ಮತ್ತೆ ಅಯೋಧ್ಯದಲ್ಲಿ ಪ್ರತಿಷ್ಠಾಪನೆ ಆಗಿದ್ದಾನೆ. 500 ವರ್ಷ ನೀವು ಕಲ್ಪನೆ ಮಾಡ್ಕೊಳ್ಳಿ. 500 ವರ್ಷದ ಹಿಂದೆ ಯುದ್ಧಗಳಾಯ್ತು, 70 ಯುದ್ಧಗಳಾಯ್ತು, 3 ಲಕ್ಷ ಜನರ ಸಾವಾಯ್ತು. ಸ್ವಾತಂತ್ರ್ಯ ಬಂದ ನಂತರವೂ ಕೂಡ ಹೋರಾಟಗಳಾಯ್ತು, ಲಾಠಿ ಏಟು, ಗುಂಡೇಟು ಎಲ್ಲವೂ ಆಯ್ತು. 2019 ನವೆಂಬರ್ 9ನೇ ತಾರೀಕು ಐದು ಜನ ಜಡ್ಜ್ಗಳು, ಐದು ಜನ ಸುಪ್ರೀಂ ಕೋರ್ಟಿನ ಜಡ್ಜ್ಗಳು, ಅದರಲ್ಲಿ ಒಬ್ಬ ಮುಸ್ಲಿಂ ಕೂಡ ಇದ್ದ. ಅವರೆಲ್ಲರೂ ಒಟ್ಟಿಗೆ ಹೇಳಿದ್ರು, ಇದು ಅಯೋಧ್ಯ ಪ್ರಭು ಶ್ರೀರಾಮಚಂದ್ರನ ಜನ್ಮಸ್ಥಾನ ಇದೆ, ಇಲ್ಲಿ ದೇವಸ್ಥಾನ ಕಟ್ಟಬಹುದು ಅಂತ ಹೇಳಿದ್ರು. 500 ವರ್ಷ ರೀ.
ಸುದೀರ್ಘ ಹೋರಾಟ, ಸುದೀರ್ಘ ಸಾವು ನೋವುಗಳ ನಂತರ ನಮಗೆ ನೋಡಕ್ಕೆ ಅವಕಾಶ ಸಿಕ್ತು, ನಮಗೆ ಭಾಗ್ಯ ಸಿಕ್ತು, ನಾವು ಧನ್ಯರು ಅಂತ ಹೇಳ್ಬೋದು. ಆ ಪ್ರಭು ಶ್ರೀರಾಮಚಂದ್ರನ ದೇವಸ್ಥಾನದಲ್ಲಿ ಮೂರ್ತಿಯ ಪ್ರತಿಷ್ಠಾಪನೆ ಆದದ್ದು ನಾವು ನೋಡಿದ್ದು, ನಾವು ಕೇಳಿದ್ದು. ಇವತ್ತು ನಾವೆಲ್ಲರೂ ಕೂಡ ಅಲ್ಲಿ ಹೋಗಿ ಆ ದರ್ಶನದ ಭಾಗ್ಯವನ್ನು ತಗೊಳ್ಳುವಂತಹದ್ದು ಇದು ರಾಮನ ಮಹಿಮೆ. ರಾಮನ ಮಹಿಮೆ ಅಂತನ್ನುವಂಥದ್ದು 500 ವರ್ಷದ ನಂತರ ಇದೆ ಅಂತಂದ್ರೆ ಇದು ನಮ್ಮ ಸಂಸ್ಕೃತಿ. ಇನ್ನು ಮುಂದಿನದು ಕೂಡ ನಿಧಾನವಾಗಿ ಪ್ರಾರಂಭ ಆಗಿದೆ. ಕಾಶಿ ವಿಶ್ವನಾಥನ ಆ ದೇವಸ್ಥಾನದಲ್ಲೂ ಕೂಡ ಮಸೀದಿಯನ್ನ ಮಾಡಿದ್ದಾರೆ. ಶ್ರೀಕೃಷ್ಣ ಮಥುರಾ ಹುಟ್ಟಿದ ಸ್ಥಳದಲ್ಲೂ ಕೂಡ ಮಸೀದಿಯನ್ನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಹೇಗೆ ನಾವು ಈ ಅಯೋಧ್ಯವನ್ನು ತಗೊಂಡಿದ್ದೀವಿ, ಹಾಗೆ ಕಾಶಿ ವಿಶ್ವನಾಥನ ಈಶ್ವರ ಲಿಂಗವನ್ನೂ ಕೂಡ ನಾವು ಪಡೆದು ಅಲ್ಲಿ ಭವ್ಯ ದಿವ್ಯ ದೇವಸ್ಥಾನವನ್ನ ಮಾಡೇ ಮಾಡ್ತೀವಿ ಅಂತನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದೇ ಮಾದರಿಯಲ್ಲಿ ಮಥುರಾ ದೇವಸ್ಥಾನವನ್ನು ಕೂಡ ಕಟ್ಟುತ್ತೀವಿ. ನಮ್ಮ ಸಂಕಲ್ಪ, ನಮ್ಮ ದೇವರು, ನಮ್ಮ ದೇಶದಲ್ಲಿ ಇವತ್ತು ಹೋರಾಟ, ನಮ್ಮ ದೇವಸ್ಥಾನ ಕಟ್ಟಕ್ಕೆ ಹೋರಾಟ ಮಾಡುವಂತ ಮಾನಸಿಕ ಸ್ಥಿತಿ ಬಂತಲ್ಲ, ಸೊ ಇಂಥ ಮಾನಸಿಕ ಸ್ಥಿತಿಯಲ್ಲೂ ನಾವು ಬಿಡೋಲ್ಲ ಅಂತನ್ನುವಂಥದ್ದು ಹೇಳ್ತೀನಿ. ಇನ್ನು ನಮ್ಮ ದೇಶವನ್ನು ಉಳಿಸಬೇಕಾಗಿದೆ. ನಾನು ಈಗಾಗಲೇ ಹೇಳಿ, ನಮ್ಮ ಸಂಸ್ಕೃತಿ ಶ್ರೇಷ್ಠ ಪರಂಪರೆ ಇದ್ದಂತ ಸಂಸ್ಕೃತಿ ಇವತ್ತು ನಿಧಾನವಾಗಿ ಬೇರೆ ಬೇರೆ ವಿಕೃತಿಗಳಾಗ್ತಾ ಇದೆ. ಕ್ರಿಶ್ಚಿಯನ್ ಕಾನ್ವೆಂಟ್ ಸ್ಕೂಲ್ಗಳ ಮೂಲಕ ಇವತ್ತು ನಮ್ಮ ಮನೆ ಒಳಗಡೆಗೆ ಪ್ರವೇಶ ಮಾಡಿದ್ದು ಏನು? ಅಪ್ಪ, ಅಮ್ಮ, ಅಕ್ಕ, ಕಾಕ, ಮಾಮ, ಅಜ್ಜ, ಅಜ್ಜಿ ಹೋಗಿದೆ. ಈಗೇನು ಬಂದಿದೆ? Mummy, daddy, aunty, uncle, tata, Bata, hi, bye. ಎಲ್ಲಿದು ಹಾಯ್ನೋ, ಎಲ್ಲಿದ್ ಬಾಯ್ನೋ, ಎಲ್ಲಿ ಮಮ್ಮಿನೋ, ಎಲ್ಲಿ ಡ್ಯಾಡಿನೋ? ಇದು ನಮ್ದಲ್ಲ, ಇದು ಸಂಸ್ಕೃತಿ. ಈಗ ನಮ್ಮ ಪೂಜ್ಯ ಸ್ವಾಮೀಜಿಯವರು ಒಂದು ದೀಪ ಬೆಳಗಿಸಿದ್ರು. ದೀಪ ಬೆಳಗಿಸಿ ಜಗತ್ತಿಗೆ ದೀಪವನ್ನ, ಜ್ಞಾನವನ್ನ ಕೊಡುವಂತ ಶ್ರೇಷ್ಠ ಸಂಸ್ಕೃತಿ ನಮ್ದು. ಆದ್ರೆ ಏನ್ ಮಾಡ್ತಾ ಇದೀವಿ? ನಮ್ಮ ಮನೆಯಲ್ಲಿ ಒಂದು ಮಗ ಅಥವಾ ಮಗಳದ ಹುಟ್ಟಿದ ದಿನ ಇತ್ತಂದ್ರೆ ಒಂದು ಕೇಕ್ ತರ್ತೀವಿ, ಕ್ಯಾಂಡಲ್ ಹಚ್ತೀವಿ, ಅದಕ್ಕೆ ದೀಪ ಹಚ್ಚಿ ಆ ಮಗುಗೆ ಹೇಳ್ತೀವಿ, ಊದಪ್ಪ ಈಗ, ಆರ್ಸದನ್ನ. ಉಫ್ ಅಂತ ಆರಿಸಿದ ಮೇಲೆ ಚಪ್ಪಾಳೆ ತಟ್ಟಿ ಹ್ಯಾಪಿ ಬರ್ತ್ಡೇ ಟು you. ಆರ್ಸೋ ಸಂಸ್ಕೃತಿ ನಮ್ದನ? ಕೆಟ್ಟ ಸಂಸ್ಕೃತಿಯನ್ನ ನಾವು ಆಚರಣೆ ಮಾಡಿ ನಮ್ಮ ಸಂಸ್ಕೃತಿಯನ್ನೇ ಹಾಳು ಮಾಡ್ತಾ ಇದೀವಿ ನಾವು. ನಾವೇ ಅದನ್ನ ನಿಲ್ಲಿಸ್ಬೇಕು, ಅದನ್ನ ತಡಿಬೇಕು. ದೀಪ ಹಚ್ಚಿ ದೀಪ ಆರತಿ ಮಾಡಿ ಬೆಳಗಿಸುವಂತ ಶ್ರೇಷ್ಠ ಸಂಸ್ಕೃತಿಯನ್ನ ನಾವೇ ನಮ್ಮ ಸಂಸ್ಕೃತಿಯನ್ನು ಹಾಳು ಮಾಡ್ತಾ ಇದೀವಿ. ಕೇಕು ಕ್ಯಾಂಡಲ್ ನಮ್ಮ ಸಂಸ್ಕೃತಿ ಅಲ್ಲ. ಆರತಿ ಮಾಡಿ ದೇವಸ್ಥಾನಕ್ಕೆ ಹೋಗಿ ಗುರು ಹಿರಿಯರ ಆಶೀರ್ವಾದ ತಗೊಂಡು ದೀಪ ಬೆಳಗಿಸುವಂತಹ ಶ್ರೇಷ್ಠ ಸಂಸ್ಕೃತಿ ಇದೆ. ಇನ್ನು ಮಮ್ಮಿ ಡ್ಯಾಡಿ ಇದು ಅಲ್ಲ, ಇದು ನಮ್ದಲ್ಲ. ಅಪ್ಪ, ಅಮ್ಮ, ಕಾಕ, ಬಾಬಾ, ಮಾಮ, ಅಜ್ಜ, ಅಜ್ಜಿ ಇದನ್ನ ಹೇಳ್ಬೇಕು. ಈಗ ಸಣ್ಣ ಹುಡುಗಿ ಬಂತಂದ್ರೆ ಅದು ಆಂಟಿನೇ, ಮುದುಕಿ ಬಂದ್ರು ಅದು ಆಂಟಿನೇ, ಎಲ್ಲ ಆಂಟಿಗಳೇ.
ಏನ್ ಅರ್ಥನೇ ಇಲ್ಲ. ಮಮ್ಮಿ ಅಂತಂದ್ರೆ ಒಂದ್ ಸ್ವಲ್ಪ ನೀವು ಮನೆಗೆ ಹೋಗಿ ಡಿಕ್ಷನರಿ ತೆಗೆದು ನೋಡ್ರಿ ಏನಿದೆ ಅಂತನ್ನೋದು. ಒಂದು ಸತ್ತ ಹೆಣ ಇಡೋದಕ್ಕೆ ಮಮ್ಮಿ ಅಂತ ಹೇಳ್ತಾರೆ. ಏನ್ ಮಮ್ಮಿನೋ ಏನ್ ಆಂಟಿನೋ ಗೊತ್ತಾಗ್ತಾ ಇಲ್ಲ. ಇದನ್ನ ನಿಲ್ಲಿಸಬೇಕು. ಈ ಕ್ರಿಶ್ಚಿಯನ್ ಸಂಸ್ಕೃತಿಯನ್ನ ನಿಲ್ಲಿಸಬೇಕಾಗಿದೆ. ನಾವು ಇವತ್ತು ಪೂಜ್ಯ ಸ್ವಾಮೀಜಿಯವರ ಎದುರುಗಡೆ ನಾವೆಲ್ಲರೂ ಸಂಕಲ್ಪ ಮಾಡೋಣ, ಇವತ್ತಿಂದ ಮಮ್ಮಿ ಇಲ್ಲ, ಡ್ಯಾಡಿ ಇಲ್ಲ, ಅಪ್ಪ ಅಮ್ಮ ಕಾಕ ಮಾಮ ಅಜ್ಜ ಅಜ್ಜಿ ಅಂತನ್ನುವಂತ ಶ್ರೇಷ್ಠ ಸಂಸ್ಕೃತಿಯನ್ನ ಬೆಳೆಸೋಣ ಅಂತನ್ನುವಂತ ನಾವೆಲ್ಲರೂ ಸಂಕಲ್ಪ ತೊಡಬೇಕಾಗಿದೆ. ಈ ನಮ್ಮ ಸಂಸ್ಕೃತಿಯ ಮೇಲೆ ದಾಳಿ ಆಗಿದೆ, ಹಾಗೆ ನಮ್ಮ ಮನೆಗಳ ಮೇಲೂ ಕೂಡ ದಾಳಿ ಪ್ರಾರಂಭ ಆಗಿದೆ. ಮತಾಂತರ, ಮತಾಂತರ, ಕ್ರಿಶ್ಚಿಯನ್ ಮತಾಂತರ. ಮನೆಗೆ ಬರ್ತಾರೆ, ಮನೆಗೆ ಬಂದು ಹೇಳ್ತಾರೆ, ನಿಮ್ಮಲ್ಲಿ ಏನೇ ಕಷ್ಟ ಸುಖ ಏನೇ ಇದ್ರೂ ಕೂಡ ನಾವೊಂದು ಪ್ರಾರ್ಥನೆ ಮಾಡ್ತೀವಿ, ಯೇಸುವನ್ ಪ್ರಾರ್ಥನೆ ಮಾಡಿದ್ರೆ ನಿಮ್ಮ ಕಾಯಿಲೆಗಳೆಲ್ಲ ನಿವಾರಣೆ ಆಗತ್ತೆ, ನಿಮ್ಮ ಕಷ್ಟ ಎಲ್ಲ ದೂರ ಆಗತ್ತೆ ಅಂತ ಹೇಳಿದ ಕೂಡಲೇ ನಾವೆಲ್ಲ ಮುಗ್ಧರು, ನಾವು ಕೈ ಮುಗಿದಾಯ್ತು ಪ್ರಾರ್ಥನೆ ಮಾಡ್ರಿ ಅಂತ ಹೇಳ್ತೀವಿ. ಪ್ರಾರ್ಥನೆ ಮಾಡಿದ ಮೇಲೆ ನಿಮ್ದೆಲ್ಲ ತಿಳ್ಕೊಳ್ತಾರೆ, ಏನು ಎಂತ ಎಲ್ಲ ತಿಳ್ಕೊಂಡು ನಿಧಾನವಾಗಿ ನಿಮ್ಮ ಒಳಗಡೆ ಇರುವಂತ ಉಚ್ಚಂಗಮ್ಮ ದೇವಿ ಫೋಟೋ ಇರ್ಬೋದು, ಮೂರ್ತಿ ಇರ್ಬೋದು, ಹನುಮಂತನ ಮೂರ್ತಿ ಇರ್ಬೋದು, ಎಲ್ಲವನ್ನು ತೆಗಿತಾ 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 ಸಿಲುಬೆ ಹಾಕಿ ಯೇಸುನ್ ಹಾಕಿ ಗಾಡ್ ಬ್ಲೆಸ್ you ಅಂತ ಹೇಳ್ಬಿಡ್ತಾರೆ. ಇದು ಆಗ್ತಾ ಇದೆ. ಇದನ್ನ ಒಳಗಡೆಗೆ ಪ್ರವೇಶ ಬಿಡಬಾರದು. ನಿಮ್ಮ ಪ್ರಾರ್ಥನೆ ಏನಾದರೂ ಮಾಡೋದಿದ್ರೆ ನಿಮ್ಮ ಚರ್ಚ್ನಲ್ಲಿ ಮಾಡ್ಕೊಳ್ರಿ. ನಮಗೆ ಉಚ್ಚಂಗಮ್ಮ ದೇವಿ ಇದ್ದಾಳೆ, ನಮಗೆ ಬಹಳ ಆನಂದ ಕೊಟ್ಟಿದ್ದಾಳೆ, ನಮ್ಗೆ ಬಹಳ ಸುಖ ಕೊಟ್ಟಿದ್ದಾಳೆ, ನಿಮ್ಮ ಯೇಸು ನಿಮಗೆ ಸುಖ ಕೊಡ್ಲಿ, ನಮಗೇನು ಬೇಡ ಅಂತ ಹೇಳಿ ಕೈ ಮುಗಿದು ಕಳಿಸಬೇಕು. ಕಳಿಸ್ಬೇಕವ್ರನ್ನ. ನಮ್ಮ ಸಂಸ್ಕೃತಿಯನ್ನು, ನಮ್ಮ ಧರ್ಮವನ್ನ, ನಮ್ಮ ಇಡೀ ನಾನು ಕರ್ನಾಟಕದಲ್ಲಿ ನೋಡ್ತಾ ಇದ್ದೀನಿ, ತಾಂಡಗಳು ತಾಂಡನೇ ಕ್ರಿಶ್ಚಿಯನ್ಮಯ ಮಾಡ್ಬಿಟ್ಟಿದ್ದಾರೆ. ಇಡೀ ಕ್ರಿಶ್ಚಿಯನ್ಮಯ. ಅಲ್ಲಿ ನೀವು ಒಳಗಡೆ ಹೋದ್ರೆ ನಿಮ್ದೇನಿಲ್ಲ, ಯಾವ ದೇವಿ ಇಲ್ಲ, ಯಾವ ಹಣೆ ಮೇಲೆ ಕುಂಕುಮ ಇಲ್ಲ, ಎಲ್ಲ ಬರೇ ಯೇಸುಮಯ ಆಗಿದೆ. ಅಂದ್ರೆ ನಾವು ಹುಟ್ಟಿದ ಧರ್ಮ, ನಾವು ಹುಟ್ಟಿದ ಒಂದು ಪರಂಪರೆ, ನಾವು ಹುಟ್ಟಿದ ಒಂದು ಸಂಸ್ಕೃತಿಯನ್ನ ಹಾಳು ಮಾಡಿ ಇವತ್ತು ಯಾವುದೋ ವಿದೇಶದಲ್ಲಿ ಬಂದಂತಹ ಇವತ್ತು ಯೇಸುವಿನ ಇದನ್ ಮಾಡುವಂತಹದ್ದು ಇದು ಸರಿಯಲ್ಲ. ಇದು ಧರ್ಮ ಅಂತಂದ್ರೆ ನಮ್ಮ ತಾಯಿ ಇದ್ದ ಹಾಗೆ. ತಾಯಿಯನ್ನು ಬದಲಾವಣೆ ಮಾಡಕ್ಕಾಗಲ್ಲ, ಹೆಂಡತಿಯನ್ನು ಬದಲಾವಣೆ ಮಾಡಬಹುದು, ಆದರೆ ತಾಯಿಯನ್ನು ಬದಲಾವಣೆ ಮಾಡಕ್ಕಾಗಲ್ಲ. ತಾಯಿ ಒಬ್ಬಳೇ ಇರ್ತಾಳೆ. ಆ ಮಹಾ ತಾಯಿ ಯಾರಂತಂದ್ರೆ ಹಿಂದೂ ಧರ್ಮ ಅನ್ನುವಂಥದ್ದೇ ನಮ್ಮ ತಾಯಿ. ನಮ್ಮ ತಾಯಿಯನ್ನು ನಾವು ಬದಲಾವಣೆ ಮಾಡುವುದಿಲ್ಲ ಅಂತನ್ನುವಂಥದ್ದು ನಾವೆಲ್ಲರೂ ಸಂಕಲ್ಪ ತೊಡಬೇಕು. ನಮ್ಮ ಸಂಸ್ಕೃತಿ, ನಮ್ಮ ಶ್ರೇಷ್ಠತೆಯನ್ನು ಉಳಿಸುವ ಸಲುವಾಗಿ ನಾವು ಇದನ್ನೆಲ್ಲವನ್ನು ಪಾಲಿಸಲೇಬೇಕಾಗಿದೆ ಅಂತನ್ನುವಂತಹ ವಿಚಾರವನ್ನು ಹೇಳಿ ಇವತ್ತಿನ ಈ ಶ್ರೇಷ್ಠ ಒಂದು ಧಾರ್ಮಿಕ ವಿಧಿ ವಿಧಾನದಲ್ಲಿ ಅತ್ಯಂತ ಪ್ರಮೋದ್ ಮುತಾಲಿಕ್ ಅನ್ನುವಂಥ ಒಬ್ಬ ವ್ಯಕ್ತಿಗಲ್ಲ, ನೀವು ಹಿಂದುತ್ವಕ್ಕೆ ಇವತ್ತು ಅತ್ಯಂತ ಸ್ವಾಗತವನ್ನು ಮಾಡಿದ್ರಿ, ಆತಿಥ್ಯ ಮಾಡಿದ್ರಿ. ನನಗೆ ಬಹಳ ಆನಂದ ಆಯ್ತು. ಹಿಂದುತ್ವದ ಒಬ್ಬ ಹೋರಾಟಗಾರರಿಗೆ ಇನ್ನಷ್ಟು ಬಲ ತುಂಬಿದ್ರಿ. ಸೊ ನೀವು ನಮಗೆ ಕೈ ಜೋಡಿಸಬೇಕು. ಹಿಂದುತ್ವದ ಕೆಲಸ, ಈ ರಾಷ್ಟ್ರ ಉಳಿದರೆ ನಾವು ಉಳಿತೀವಿ, ನಮ್ಮ ಧರ್ಮ ಉಳಿದರೆ ನಾವು ಉಳಿತೀವಿ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಸೊ ಅಂಥ ಒಂದು ಶ್ರೇಷ್ಠ ಧರ್ಮ ಉಳಿಸೋ ಸಲುವಾಗಿ ನಾವು ಹೋರಾಟ ಮಾಡ್ತಾ ಇರುವಂತಹ ಕಾರ್ಯಕ್ಕೆ ನೀವು ಕೈ ಜೋಡಿಸಿ. ಉಚ್ಚಂಗಮ್ಮ ಆ ಮಹಾ ತಾಯಿ ನಮಗೆಲ್ಲರಿಗೂ ಕೂಡ ಆಯುಷ್ಯ, ಆರೋಗ್ಯ, ಧನ, ಸಂಪತ್ತು, ಸುಖ ನೀಡಲಿ ಅಂತನ್ನುವಂಥ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತುಗಳನ್ನ ನಾನು ಮುಗಿಸ್ತಾ ಇದ್ದೇನೆ. ಜೈ ಶ್ರೀರಾಮ್.